ಸಿದ್ಧೇಭ್ಯ. ನಮಸ್ತೆ ಪಾರ್ಶ್ವನಾಥಾಯ ಘಾತಿಕರ್ಮ ವಿನಾಶಿನೇ ನಾಗರಾಜೇಂದ್ರ ವಿಸ್ತೀರ್ಣ ಪಣಾಲಂಕೃತಮೂರ್ತೆ. ನಮಃ ಶ್ರೀ ವರ್ಧಮಾನಾಯ ನಿರ್ಧೂತಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರವಃ ಪಾಂತು ನೋ ನಿತ್ಯಂ ಜ್ಞಾನದರ್ಶನನಾಯಕ ಚಾರಿತ್ರಾರ್ಣವ ಗಂಭೀರ ಮೋಕ್ಷಮಾರ್ಗೋಪದೇಶಕ. बोले देवादिदेव अरिहंत भगवान की, चतुर्विंशति तीर्थंकर भगवान की, चिंतामणि पार्श्वनाथ तीर्थंकर भगवान की, महावीर भगवान की, उत्तम दशलक्षण धर्म की, षोडश कारण भावनाओं की, उत्तम क्षमा धर्म की। बोले चारित्र चक्रवर्ती आचार्य श्री शांति सागर जी महाराज की, बोले परम पूज्य गणनी रत्न आरिका रत्न ज्ञानमती माता जी की, बोले परम पूज्य आरिका रत्न शिवमती माता जी की।
बोलो देवेंद्र के भट्टारक महास्वामी जी की।
ಭಗವಂತನ ದಿವ್ಯ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮೋಸ್ತುಗಳನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯ ಆರಿಕಾರತ್ನ ಶಿವಮತಿ ಮಾತಾಜಿಯವರ ದಿವ್ಯ ಪಾದಗಳಿಗೂ ವಂದಾಮಿಗಳನ್ನು ಸಲ್ಲಿಸುತ್ತಾ, ಸದ್ಧರ್ಮ ಸಂಯುಕ್ತ ಬಂಧುಗಳೇ, ಈ ದಿವಸ ದಶಲಕ್ಷಣ ಮಹಾಪರ್ವವನ್ನು ಕಳೆದ 10 ದಿನಗಳು ಆಚರಿಸಿದ ಮೇಲೆ ಕೊನೆಗೆ ಉತ್ತಮ ಕ್ಷಮಾದಿಂದ ಆರಂಭವಾದಂಥ ಈ ಪರ್ವ ಕೊನೆಗೆ ಸಮಾಪನೆಯನ್ನು ಸಹ ಈ ಕ್ಷಮೆಯಿಂದಲೇ ಮುಗಿಸುವ ಪರಿಪಾಟಿಯೊಂದಿಗೆ ಇವತ್ತು ಸಮಾರೋಪ ಕಾರ್ಯಕ್ರಮ ನಡೀತದೆ. ಭಾದ್ರಪದ ಮಾಸದ ಪ್ರತಿಪದದಿಂದ ಹಿಡಿದು ನಮ್ಮಲ್ಲಿ ಭಾದ್ರಪದದ ಕೃಷ್ಣ ಪಕ್ಷದ ಭಾದ್ರಪದ ಪ್ರತಿಪದದವರೆಗೆ ಅಂದರೆ 16 ದಿವಸಗಳು. ಉತ್ತರ ಭಾರತದ ಪ್ರಕಾರ ಆದರೆ ಆಶ್ವೀಜ ಕೃಷ್ಣ ಪಕ್ಷದ ಪಾಡ್ಯ ಇವತ್ತು 16 ದಿವಸಗಳವರೆಗೆ ಈ ಒಂದು ಷೋಡಶ ಕಾರಣ ಪಾವನೆ ಪರ್ವ ಹಾಗೂ ದಶಲಕ್ಷಣ ಪರ್ವವನ್ನು ಆಚರಿಸಲಾಗುತ್ತೆ. ದಶ ಲಕ್ಷಣಗಳು ಪ್ರತಿ ಒಂದು ಆತ್ಮನ ಲಕ್ಷಣಗಳಾಗಿದ್ದಾವೆ ಅನ್ನುವಂಥದ್ದು ನಾವು ಮೊದಲನೇ ದಿನದಿಂದಲೂ ಸಹ ತಿಳಿದುಕೊಂಡಿದ್ವಿ. ಪ್ರತಿ ಒಂದು ಮನುಷ್ಯನು ಜೀವಿಗಳ ಆತ್ಮನ ನಿಜ ಸ್ವಭಾವವೇ ಈ ಕ್ಷಮಾದಿ ದಶಲಕ್ಷಣಗಳಿದ್ದಾವೆ.
ಆದರೆ ಅನೇಕ ಜನ್ಮಗಳಿಂದಲೂ ಕರ್ಮಗಳ ಪರಿಣತಿಯಿಂದ, ಕರ್ಮ ಕಷಾಯಗಳ ಒಂದು ಬಂಧದಿಂದ ಆ ಜೀವ ಪ್ರತಿಯೊಂದು ಭವಭವದಲ್ಲೂ ದುಃಖವನ್ನು ಅನುಭವಿಸುವ ಮೂಲಕವಾಗಿ ಸಂಸಾರ ಚಕ್ರದಲ್ಲಿ ನಾನಾ ರೀತಿಯ ಪರ್ಯಾಯಗಳನ್ನು ಹೊಂದುವ ಮೂಲಕವಾಗಿ ಅಲ್ಲೇ ಸಂಸಾರದಲ್ಲೇ ಇರುವಂಥ ಜೀವಿಯಾಗಿರ್ತಾನೆ. ಯಾವಾಗ ಉತ್ತಮವಾದಂಥ ಸಮ್ಯಕ್ತವನ್ನು ಪ್ರಾಪ್ತಿಯನ್ನು ಮಾಡ್ಕೊಳ್ತಾನೆ, ಆ ಸಮ್ಯಕ್ತದ ಬಲದಿಂದ ಉತ್ತಮ ಕ್ಷಮಾದಿ ದಶಲಕ್ಷಣಗಳ ಒಂದು ಪರಿಚಯ ತನ್ನಿಂದ ತನ್ನೊಳಗೆ ಆಗುವಂಥ ಒಂದು ಪರಿಣಿತಿ ಈ ದಶಲಕ್ಷಣ ಧರ್ಮಗಳು ಅಂತ ಹೇಳ್ತಾರೆ. ಪ್ರತಿಯೊಂದು ಧರ್ಮಗಳು ಸಾಮಾನ್ಯ ಅಪೇಕ್ಷೆಯಲ್ಲಿ ಕ್ಷಮಾದಿ ಗುಣಗಳು ಅಂತ ಅನಿಸಿದ್ರೂ ಸಹ ಸಮ್ಯಕ್ತ ಸಂಪನ್ನರಾಗಿರುವಂಥ ಯಾವ ಮುನಿಗಳು ಅಥವಾ ಶ್ರಾವಕರು ಪಾಲಿಸ್ತಾರೋ ಅವು ಉತ್ತಮವಾಗಿರುವಂಥ ಗುಣಗಳಾಗಿ ಪರಿವರ್ತನೆ ಆಗ್ತವೆ. ಸಾಮಾನ್ಯ ಅರ್ಥದಲ್ಲಿ ಲೋಕ ವ್ಯವಹಾರದಲ್ಲಿ ನಾವು ಅಭಿಮಾನ ಮಾಡಬಾರ್ದು, ಅಹಂಕಾರ ಪಡಬಾರ್ದು, ಮೋಸ ಮಾಡಬಾರ್ದು, ಆಸೆ ಪಡಬಾರ್ದು, ಸಿಟ್ಟು ಮಾಡಬಾರ್ದು ಅನ್ನುವಂಥದ್ದು ಸಾಮಾನ್ಯ ಅಪೇಕ್ಷೆಯಿಂದ ಆದರೂ ಸಹ ಯಾವ ಸಮ್ಯಕ್ತಪೂರ್ವಕವಾಗಿ ನಾವು ಧರ್ಮ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳಿದ್ದಾರೆ, ಆ ಸಮ್ಯಕ್ತ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳಿದ್ರೆ ಮೊದಲು ಧರ್ಮದ ಮೇಲೆ, ದೇವಶಾಸ್ತ್ರ ಗುರುಗಳ ಮೇಲೆ ಯಥಾರ್ಥವಾದಂಥ ನಂಬಿಕೆ, ಶ್ರದ್ಧೆ ಬರಬೇಕಾಗತ್ತೆ. ಆ ನಂಬಿಕೆ ಬಂದ ಮೇಲೆ ಪ್ರತಿಯೊಬ್ಬರ ಅಂತರಂಗದಲ್ಲೂ ತಮ್ಮ ಆತ್ಮನ ಪರಿಚಯ ಮಾಡಿಕೊಳ್ಳಿಕ್ಕೆ ಪ್ರಯತ್ನದ ಮೊದಲ ಭಾಗವಾಗಿ ಈ ಉತ್ತಮ ಶಮಾಧಿ ದಶಲಕ್ಷಣಗಳು ಅಂತ ಹೇಳಿ ಆಚಾರ್ಯರು ಹೇಳಿದ್ದಾರೆ. ಯಾವಾಗ ತನ್ನ ಆತ್ಮನ ಪರಿಚಯ ಮಾಡಿಕೊಳ್ಳಿಕ್ಕೆ ಪ್ರಯತ್ನಿಸ್ತಾನೆ ಸಮ್ಯಕ್ತ ಸಂಪನ್ನನಾದ ಮೇಲೆ, ಅದನ್ನೇ ಆಚಾರ್ಯರು ಉಮಾಸ್ವಾತಿ ಮುನಿಗಳು ತತ್ವಾರ್ಥ ಸೂತ್ರದಲ್ಲಿರೋದು ಆಸ್ರವ ನಿರೋಧ ಸಂವರಹ. ಯಾವಾಗ ಸಮ್ಯಕ್ತ್ವ ಪರಿಣತಿಯನ್ನು ಹೊಂದಿರ್ತಾನೆ ಆತ ತನ್ನ ಭಾವನೆಯನ್ನು ಶುಭ ಭಾವನೆಯನ್ನಾಗಿ ಪರಿವರ್ತನೆ ಮಾಡ್ಕೊಳ್ತಾನೆ, ತಾನು ಮಾಡುವಂಥ ಎಲ್ಲ ಕ್ರಿಯೆಗಳನ್ನು ಶುಭ ಕ್ರಿಯೆಗಳಾಗಿ ಪರಿವರ್ತನೆ ಮಾಡ್ಕೊಳ್ತಾನೆ, ತನ್ನ ಆಲೋಚನೆ ಚಿಂತನೆಗಳನ್ನೆಲ್ಲ ಶುಭವಾಗಿ ಪರಿವರ್ತನೆ ಮಾಡ್ಕೊಳ್ತಾನೆ, ತನ್ನ ಉಪಯೋಗವನ್ನು ಶುಭೋಪಯೋಗನ್ನಾಗಿ ಮಾಡ್ಕೊಳ್ತಾನೆ. ಯಾವಾಗ ಎಲ್ಲವನ್ನ ಶುಭ ರೀತಿಯಲ್ಲಿ ಪರಿವರ್ತನೆ ಆಗುತ್ತೋ ಅದನ್ನು ಪುಣ್ಯಾಶ್ರವ ಅಂತ ಹೇಳ್ತಾರೆ. ಆ ಪುಣ್ಯಾಶ್ರವದಿಂದ ಹೊಸ ಕರ್ಮಗಳ ಒಂದು ಯಾವ ಆಶ್ರವ ನಿಂತೋಗಿರುತ್ತೆ ಅದನ್ನು ಹೊಸ ಕರ್ಮಗಳ ಆಶ್ರವವನ್ನು ನಿಲ್ಲಿಸುವಂಥದ್ದೇ ಸಂವರ ಅಂತೇಳಿ ಕರೀತಾರೆ. ಆ ಸಂವರ ಭಾವನೆಯಲ್ಲಿ ಈ ಉತ್ತಮ ಕ್ಷಮಾದಿ ದಶಲಕ್ಷಣ ಧರ್ಮಗಳು ಬರ್ತವೆ. ಆ ನಿಟ್ಟಿನಲ್ಲಿ ನಾವುಗಳು ಸಹ ಸಂಸಾರದಲ್ಲಿ ಮುಕ್ತಿಯನ್ನು, ಈ ಸಂಸಾರದಿಂದ ಮುಕ್ತಿ ಹೊಂದಬೇಕು ಅಂತ ಹೇಳಿದ್ರೆ ಮೊದಲು ಈ ಪ್ರತಿ ಕ್ಷಣದಲ್ಲೂ ಆಗ್ತಿರುವಂಥ ಯಾವ ಕರ್ಮಗಳ ಆಶ್ರವ ಇದೆ ಅದನ್ನು ನಾವು ತಪ್ಪಿಸ್ಬೇಕಾಗತ್ತೆ. ಆ ಕರ್ಮಾಶ್ರವನ್ನು ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಮೊದಲು ಶುಭಾಶ್ರವನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾವಾಗ ಶುಭಾಸ್ತ್ರವದ ರೀತಿಯಲ್ಲಿ ನಾವು ಪರಿಣತಿಯನ್ನು, ಪರಿಣಾಮವನ್ನು ಮಾಡ್ಕೊಳ್ತೀವೋ ಆವಾಗ ಆ ಆಶ್ರವ ಅನ್ನುವಂಥದ್ದು ನಿಲ್ಲಿಸಿ ಉತ್ತಮವಾದಂಥ ಸಂವರ ಭಾವನೆ ನಮ್ಮಲ್ಲಿ ಉಂಟಾಗುತ್ತೆ. ಆ ಸಂವರ ಭಾವನೆಯಿಂದಲೇ ಮುಂದೆ ಆತ್ಮತತ್ವವನ್ನು ತಿಳಿದುಕೊಳ್ಳುವ ಮೂಲಕವಾಗಿ ಮೋಕ್ಷ ಮಾರ್ಗದಲ್ಲಿ ನಡೆಯುವಂಥ ಪ್ರಯಾಸ ಆಗುತ್ತೆ. ಆ ನಿಟ್ಟಿನಲ್ಲಿ ಆಚಾರ್ಯ ಉಮಾಸ್ವಾತಿ ಮುನಿಗಳು ತತ್ವಾರ್ಥ ಸೂತ್ರದ 9ನೇ ಅಧ್ಯಾಯದಲ್ಲಿ ಈ ಸಂವರ ಭಾವನೆಯ ಬಗ್ಗೆ ವಿಶೇಷವಾಗಿ ವ್ಯಾಖ್ಯಾನ ಮಾಡಿದ್ದಾರೆ. ಧರ್ಮ ಅನುಪ್ರೇಕ್ಷೆ, ಪರಿಚಯ ಜಯ, ಪರಿಚಯ ಜಯಗಳು ಅಂದರೆ ಎಲ್ಲ ಪರೀಕ್ಷೆಗಳನ್ನು ಸಹಿಸುವಂಥದ್ದು, ಚಾರಿತ್ರವನ್ನು ವೃದ್ಧಿ ಮಾಡಿಕೊಳ್ಳುವಂಥದ್ದು, ಈ ಕ್ರಮದಲ್ಲಿ ಸಂವರವನ್ನು ನಾವು ಮಾಡ್ಕೊಳ್ಬೋದು ಅಂತ ಹೇಳಿರ್ತಾರೆ. ಅಂದರೆ ನಾವು ಮೊದಲು ದೇವಶಾಸ್ತ್ರ ಗುರುಗಳ ಮೇಲೆ ಮೊದಲು ನಂಬಿಕೆ ಬರಬೇಕು, 7 ಜೀವಾದಿ ತತ್ವಗಳ ಮೇಲೆ ಯಥಾರ್ಥ ಸ್ವರೂಪವನ್ನು ತಿಳಿದುಕೊಳ್ಬೇಕು, ಆ ನಂತರವೇ ನಮಗೆ ದಶಲಕ್ಷಣ ಧರ್ಮಗಳ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿದ್ದಾರೆ. ಎಲ್ಲಿಯವರೆಗೆ ನಾವು ಕೇವಲ ವ್ಯವಹಾರದ ಅಪೇಕ್ಷೆಯಿಂದ ಈ ಕ್ಷಮಾದಿ ಗುಣಗಳನ್ನು ನಾವು ಪಾಲನೆ ಮಾಡ್ತೀವೋ ಅದು ವ್ಯವಹಾರವಾಗೇ ಇರುತ್ತೆ. ಆದರೆ ಸಮ್ಯಕ್ತಪೂರ್ವಕವಾಗಿ ಯಾವಾಗ ನಾವು ದೇವಶಾಸ್ತ್ರ ಗುರುಗಳ ಮೇಲೆ, 7 ತತ್ವಗಳ ಮೇಲೆ ಯಥಾರ್ಥವಾದಂಥ ನಂಬಿಕೆ ನಮಗೆ ಉಂಟಾಗುತ್ತೋ ಆವಾಗ ಅದು ಉತ್ತಮ ರೀತಿಯಲ್ಲಿ ಈ ಧರ್ಮಗಳ ಲಕ್ಷಣಗಳು ಅಂತೇಳಿ ವ್ಯಾಖ್ಯಾನಿಸಲ್ಪಡ್ತಾರೆ. ಅದಕ್ಕೆ ಉತ್ತಮ ಅನ್ನುವಂಥದ್ದು ಯಾವಾಗಲೂ ಸಮ್ಯಕ್ತ್ವದ ಸೂಚಕವಾಗಿದೆ. ಆ ನಿಟ್ಟಿನಲ್ಲಿ ಬರೀ ಕ್ಷಮೆ, ಬರೀ ಮಾರ್ಧವ, ಬರೀ ಶೌಚ ಧರ್ಮ, ಬರೀ ಸತ್ಯ ಅನ್ನೋದು ವ್ಯವಹಾರಿಕವಾಗಿರುವಂಥದ್ದು, ಯಾರು ಬೇಕಾದರೂ ಮಾಡ್ತಾರೆ. ಆದರೆ ಉತ್ತಮ ಅನ್ನುವಂಥದ್ದು ಸಮ್ಯಕ್ತಪೂರ್ವಕವಾಗಿ ಯಾವತ್ತೂ ಆ ಮಾರ್ಗವನ್ನು ಬಿಡದೇ ಇರುವಂಥದ್ದು ಉತ್ತಮವಾದಂಥ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಪ್ರತಿ ಒಂದು ದಿವಸ ಕ್ಷಮ, ಮಾರ್ಧವ, ಆರ್ಜವ 10 ದಶಲಕ್ಷಣಗಳನ್ನು ನಾವು ಪರಿಚಯ ಮಾಡಿಕೊಡುವಂಥ ವ್ಯಾಖ್ಯಾನದ ಮೂಲಕವಾಗಿ, ಚಿಂತನೆ ಮೂಲಕವಾಗಿ ಒಂದು ಪ್ರಯತ್ನ ಈ ದಶಲಕ್ಷಣ ಮಹಾಪರ್ವದಲ್ಲಿ ಮಾಡಲಾಗಿದೆ. ಮಹಾಮುನಿಗಳು, ತ್ಯಾಗಿಗಳಾದಂಥವರು ಈ ಗುಣಗಳನ್ನು ಪ್ರತಿನಿತ್ಯ ತಾವು ಪಾಲಿಸುವ ಜೊತೆಗೆ ಈ ದಶಲಕ್ಷಣ ಸಂದರ್ಭದಲ್ಲಿ ಅವಳ ವ್ಯಾಖ್ಯಾನ ಪರಿಚಯವನ್ನು ಮಾಡಿಸಿ ಶ್ರಾವಕರಿಗೂ ಸಹ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರಣೆ ಕೊಡ್ತಾರೆ. ನಮ್ಮಲ್ಲಿ ದಿಗಂಬರ ಸಂಪ್ರದಾಯ ಮತ್ತು ಶ್ವೇತಾಂಬರ ಸಂಪ್ರದಾಯ ಅನ್ನುವಂಥದ್ದು ಎರಡೂ ಇದ್ದಾವೆ. ಅದರಲ್ಲಿ ಭೇದ ಪ್ರಭೇದಗಳು ಬೇರೆ ಇದ್ದರೂ ಸಹ ಮುಖ್ಯವಾಗಿ ಎರಡೇ ಸಂಪ್ರದಾಯ ಇರುವಂಥದ್ದು. ಅದರಲ್ಲಿ ಅನೇಕ ಜನರಿಗೆ ಗೊಂದಲ ಅಂತ ಹೇಳಿದ್ರೆ, ನಮ್ಮ ದಶಲಕ್ಷಣದ ಆರಂಭದ ದಿವಸ ಅವ್ರದ್ದು ಮುಗಿಯುತ್ತೆ, ನಮ್ಮದು 10 ದಿವಸ ನಡೆಯುತ್ತೆ, ಅವ್ರದ್ದು 8 ದಿವಸ ನಡೆಯುತ್ತೆ. ಆದರೆ ನಾವು ಆತ್ಮಧರ್ಮದ ದಶಲಕ್ಷಣಗಳ ಪೂಜೆಯನ್ನು ಅಥವಾ ಚಿಂತನೆಯನ್ನು ಮಾಡುವಂಥದ್ದು ದಶಲಕ್ಷಣ ಧರ್ಮ ಅಥವಾ ಪರ್ಯೂಷಣ ಪರ್ವ ಅಂತ ಹೇಳ್ತೀವಿ. ಆದರೆ ಅವರು 8 ದಿವಸಗಳ ಮಾಡುವಂಥ ಪರ್ಯೂಷಣ ಪರ್ವ ಅಂತ ಹೇಳಿದ್ರು, ಅದರಲ್ಲಿ ಈ ರೀತಿ ಕ್ಷಮಾದಿ ದಶಲಕ್ಷಣಗಳ ಬಗ್ಗೆ ಆ ಒಂದು 8 ದಿವಸದಲ್ಲಿ ಪೂಜೆ ಮಾಡುವಂಥದ್ದು ಅಥವಾ ಚಿಂತನೆ ಮಾಡುವಂಥದ್ದಿಲ್ಲ. ಅವರಲ್ಲಿ ಭಗವಂತನ ಪೂಜೆ ಮಾಡ್ತಾರೆ, ಅವರ ಒಂದು ಪಂಚಕಲ್ಯಾಣಗಳ ಬಗ್ಗೆ ಪೂಜೆ ಮಾಡ್ತಾರೆ, ಅಥವಾ ಅವರ ಒಂದು ವಿಶೇಷತೆಯನ್ನು ಮೆರವಣಿಗೆಯನ್ನು ಮಾಡುವಂಥದ್ದು, ಪ್ರಭಾ ಅಂದರೆ ಅವರ ಒಂದು ಪರಿಕರಗಳನ್ನು ಮೆರವಣಿಗೆ ಮಾಡಿಸುವಂಥದ್ದು.
ಅಷ್ಟಪ್ರಾತಿಹಾರ್ಯಗಳು ಇತ್ಯಾದಿಗಳನ್ನು ಪೂಜಿಸುವಂಥದ್ದು, ಹೀಗೆ ಭಗವಂತನ ವೈಭವವನ್ನು ಪೂಜಿಸುವಂಥದ್ದು ಅವರು 8 ದಿವಸದಲ್ಲಿ ಮಾಡ್ತಾರೆ. ಆದರೆ ನಿಜವಾಗಿಯೂ ನಮ್ಮ ದಿಗಂಬರ ಸಂಪ್ರದಾಯದಲ್ಲಿ ನೋಡಿದ್ರೆ ಈ 8 ದಿವಸ ದಶಲಕ್ಷಣಗಳ ಪೂಜೆ ಆಗುವಂಥದ್ದು ಕೇವಲ ದಶ ಧರ್ಮಗಳ ಪೂಜೆ ಆಗುತ್ತೆ. ಇಲ್ಲಿ ಭಗವಂತನ ಪೂಜೆ ಆಗಲ್ಲ. ನಾವು ವ್ಯಾವಹಾರಿಕವಾಗಿ ವಿನಯ ಭಾವನೆಯಿಂದ ಮಾಡುವಂಥದ್ದು ವ್ಯವಹಾರ ಕ್ರಮದಲ್ಲಿ ತೀರ್ಥಂಕರ ಪೂಜೆ, ಪಂಚಪರಮೇಷ್ಠಿ ಪೂಜೆ ಮಾಡಿ ಆಮೇಲೆ ದಶಧರ್ಮದ ಪೂಜೆ ಮಾಡ್ತೀವಿ. ಆದರೆ ಮುಖ್ಯವಾಗಿರುವಂಥದ್ದು ಧರ್ಮದೇ ಪೂಜೆ, ವ್ಯಕ್ತಿ ಪೂಜೆ ಇರೋದೇ ಇಲ್ಲ. ತೀರ್ಥಂಕರರು ಈ ಸಂದರ್ಭದಲ್ಲಿ ಪೂಜೆ ಅನ್ನುವಂಥದ್ದು ಇರಲ್ಲ. ಅಂದ್ರೆ ಈ ಗುಣಗಳು ಅವರು ಪ್ರಾಪ್ತಿ ಮಾಡ್ಕೊಂಡಿದ್ರು ಅಂತೇಳಿ ನಾವು ತೀರ್ಥಂಕರಿಗೆ ಪೂಜೆ ಮಾಡ್ತೇವೆ. ಆದರೆ ಮುಖ್ಯವಾಗಿರುವಂಥದ್ದು ಪ್ರತಿಯೊಬ್ಬರ ಆತ್ಮಧರ್ಮದ ದಶ ಲಕ್ಷಣ ಧರ್ಮಗಳ ಪೂಜೆ ಮಾಡುವಂಥದ್ದು. ಬೇರೆ ಸಂದರ್ಭದಲ್ಲಿ ನಾವು ತೀರ್ಥಂಕರ ಪಂಚಕಲ್ಯಾಣ ಪೂಜೆಗಳನ್ನು ಮಾಡ್ತೀವಿ, ಅವರ ಘಟನೆಗಳಿಗೆ ಸಂಬಂಧಿಸಿದ ತಿಥಿಗಳಲ್ಲಿ ವಿಶೇಷ ಪೂಜೆಯನ್ನು ಮಾಡಿಸ್ತೀವಿ. ಆದರೆ ಈ ದಶಲಕ್ಷಣದಲ್ಲಿ ನಾವು ನಮ್ಮ ಆತ್ಮಧರ್ಮವನ್ನೇ ನಾವು ಪರಿಚಯಿಸ್ಕೊಳ್ಳಿಕ್ಕೋಸ್ಕರ ಪೂಜೆ ಮಾಡುವಂಥದ್ದು. ಅಂದರೆ 355 ದಿವಸ ಬೇರೆ ವ್ಯವಹಾರಕ್ಕಿದೆ, ಆದರೆ ಈ 10 ದಿವಸ ನಮ್ಮ ಆತ್ಮನಿಗೋಸ್ಕರ ಇಟ್ಕೊಂಡಿದ್ದೀವಿ ಅಂತ ಹೇಳಿ ಆರಾಧನೆ ಮಾಡುವಂಥದ್ದು ದಿಗಂಬರ ಸಂಪ್ರದಾಯದ ಪ್ರಕಾರದ ದಶಲಕ್ಷಣ ಪರ್ವದ ವಿಶೇಷತೆ. ಹಾಗಾಗಿ ನಾವು ಅವರು ಎಲ್ಲ ಒಟ್ಟಿಗೆ ಮಾಡಬೇಕು ಅಂದರೆ ಅದು ಬರೋದಿಲ್ಲ. ಏಕೆಂದರೆ ಅವರು 8 ದಿವಸ ಮಾಡುವಂಥ ಚಿಂತನೆಯೇ ಬೇರೆ ಇದೆ, ನಾವು 10 ದಿವಸ ಮಾಡುವಂಥ ಚಿಂತನೆಯ ವಿಚಾರವೇ ಬೇರೆ ಇದೆ. ಆ ನಿಟ್ಟಿನಲ್ಲಿ ಎರಡೂ ಒಟ್ಟಿಗೆ ಮಾಡಿ ದಶಲಕ್ಷಣ ಎಲ್ಲ ಒಟ್ಟಿಗೆ ಮಾಡಬೇಕು, ಅವ್ರ ಜೊತೆಗೆ ನಾವು ಮಾಡಬೇಕು, ಅದು ನಮ್ಮ ಜೊತೆಗೆ ಅವ್ರು ಮಾಡಬೇಕು ಅಂದರೆ ಅದರಲ್ಲಿ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಆಚಾರ್ಯರು ಹೇಳಿರುವಂಥದ್ದು ಇದು ಪ್ರತಿಯೊಬ್ಬರ ಆತ್ಮಧರ್ಮದ ಲಕ್ಷಣ ಆಗಿದೆ. ಇದು ಮಹಾವೀರ ಭಗವಂತರ ಆತ್ಮಲಕ್ಷಣ, ಪಾರ್ಶ್ವನಾಥ ಸ್ವಾಮಿದು, ಆದಿನಾಥ ಸ್ವಾಮಿದು ಅಂತ ಹೇಳಿಲ್ಲ. ಇದು ಪ್ರತಿಯೊಂದು ಜೀವಾತ್ಮನ ಲಕ್ಷಣಗಳೇ ಈ ದಶಲಕ್ಷಣಗಳು. ಹಾಗಾಗಿ ಯಾರ್ದು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಲ್ಲ, ಪ್ರತಿ ಯಾರು ಜೀವ ಅಂತ ಇದ್ದಾರೆ ಆ ಎಲ್ಲ ಜೀವದ 10 ಲಕ್ಷಣಗಳು ಇವೇ ಇರುವಂಥದ್ದು. ಹಾಗಾಗಿ ಪ್ರತಿಯೊಂದು ಆತ್ಮದ್ರವ್ಯದ ಪೂಜೆಯನ್ನು ಮಾಡುವಂಥದ್ದೇ ಈ ನಮ್ಮ ದಶಲಕ್ಷಣ ಪರ್ವ ಅಂತ ಹೇಳಿದ. ಹಾಗಾಗಿ ಇದು ಆತ್ಮಧರ್ಮದ ದಶಲಕ್ಷಣಗಳು. ಇಲ್ಲಿ ಬೇರೆ ವ್ಯಕ್ತಿ ಪೂಜೆಯನ್ನು ಮಾಡಲೋಗೋದಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಪೂರ್ವಾಚಾರ್ಯರು ಯಾವ ಒಂದು ಅನಾದಿ ಕಾಲದಲ್ಲಿ ಈ ಪರಂಪರೆ ಆರಂಭವಾಗಿದೆಯೋ, ಏಕೆಂದರೆ ನಾವು ನಮ್ಮ ಜೈನ ಧರ್ಮವನ್ನು ಪ್ರಾಚೀನ ಧರ್ಮ ಅಂತ ಅಂದ್ಕೊಳ್ತೀವಿ ಅಂತ ಹೇಳಿದ್ರೆ ಈ ದಶಲಕ್ಷಣ ಮಹಾಪರ್ವದ ಇತಿಹಾಸ ಅಥವಾ ಅದರ ಒಂದು ಪರಂಪರೆ ಯಾರು ಮಾಡಿದ್ದು, ಯಾರಿಂದ ಆಗಿದೆ ಅನ್ನುವಂಥದ್ದನ್ನು ಹುಡುಕಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ನಾವು ನಮ್ಮ ಧರ್ಮವನ್ನು ಅನಾದಿ ನಿಧನ ಧರ್ಮ ಅಂತ ಹೇಳ್ತೀವಿ. ಹಿಂದೆ ಇತ್ತು, ಈಗಿದೆ, ಮುಂದೆನೂ ಇರುತ್ತೆ ಅಂತ ಹೇಳಿದ್ರೆ ಅದರ ಸೃಷ್ಟಿ ಯಾರಿಂದಲೂ ಆಗಿಲ್ಲ. ಈ ಭೂಮಿಯಲ್ಲಿ ಯಾವತ್ತೂ ಜೀವಿಗಳ ಒಂದು ವಾಸ ಅಥವಾ ಒಂದು ನಿವಾಸ ಆರಂಭವಾಗಿರಬಹುದು, ಅಂದಿನಿಂದಲೂ ಈ ಭೂಮಿಯಲ್ಲಿ ಧರ್ಮ ಅನ್ನುವಂಥದ್ದು ಬದುಕುವ ಪದ್ಧತಿ ಅಂತ ಏನಾದ್ರು ಇರಬಹುದು. ಆ ಅಂಥ ದಿವಸ ಯಾವತ್ತು ಒಳ್ಳೆಯದು ಅನ್ನುವಂಥದ್ದು ಎಲ್ಲ ಪ್ರಾಣಿಗಳಲ್ಲಿ ಎಲ್ಲ ಮನುಷ್ಯರಲ್ಲಿ ಭಾವನೆ ಬಂದಿದ್ದರೆ ಆ ಒಳ್ಳೆಯದು ಎಲ್ಲ ಜೀವಿಗಳು ಬದುಕಬೇಕು, ಎಲ್ಲರೂ ಒಂದೇ ಅನ್ನುವಂಥ ಭಾವನೆ ಯಾವತ್ತಾದರೂ ಈ ಭೂಮಿ ಮೇಲೆ ಹುಟ್ಟಿದೆ ಅಂತ ಹೇಳಿದ್ರೆ ಅಂದಿನಿಂದಲೇ ಈ ಧರ್ಮದ ಒಂದು ಆರಂಭ ಆಗಿದೆ ಅನ್ನುವಂಥದ್ದು. ಯಾಕೆಂದರೆ ಜೈನ ಧರ್ಮ ಹೇಳುವಂಥ ಸಿದ್ಧಾಂತವೇ ಅದು ಜೀವಿಸು ಮತ್ತು ಜೀವಿಸಲು ಬಿಡು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಅಲ್ಲಿ ಮನುಷ್ಯರು, ಪ್ರಾಣಿ, ಪಕ್ಷಿಗಳು ಅಂತ ಭೇದ ಭಾವ ಇಲ್ಲ. ಪ್ರತಿಯೊಬ್ಬರಿಗೂ ಈ ಭೂಮಿ ಮೇಲೆ, ಈ ಸೃಷ್ಟಿಯಲ್ಲಿ ಬದುಕಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಯಾವತ್ತೂ ಈ ಭೂಮಿಯಲ್ಲಿ ಜೀವನದ ಪದ್ಧತಿ ಆರಂಭವಾಗಿರ್ಬೋದು, ಅಂದಿನಿಂದಲೂ ಈ ದಶಲಕ್ಷಣ ಪರ್ವ ಭೂಮಿ ಮೇಲೆ ಇದೆ. ಅದಕ್ಕೆ ಇದಕ್ಕೂ ಸಹ, ಈ ಪರ್ವಕ್ಕೂ ಸಹ ಅನಾದಿ ನಿಧನ ಪರ್ವ ಅಂಥೇಳಿ ಕರೆಯುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಜೈನ ಬಂಧುಗಳು ಈ ಒಂದು ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ದಶಲಕ್ಷಣದ ಪೂಜೆಯನ್ನು ಮಾಡ್ತಾರೆ, ಚಿಂತನೆಯನ್ನು ಮಾಡ್ತಾರೆ. ತತ್ವಾರ್ಥ ಸೂತ್ರ, ಏಕೆಂದರೆ ಇಲ್ಲಿ ಭಗವಂತನ ಹರಹದ್ ಭಕ್ತಿ ಪೂಜೆಯ ಮೂಲಕ ಮಾಡಲಾಗುತ್ತೆ. ಹಾಗೆ ತತ್ವಾರ್ಥ ಸೂತ್ರವನ್ನು ವಾಚನ ಮಾಡುವ ಮೂಲಕವಾಗಿ ಬಹುಶ್ರುತ ಭಕ್ತಿ, ಏಕೆಂದರೆ ಆ ಶಾಸ್ತ್ರದ ವ್ಯಾಖ್ಯಾನವನ್ನು ಕೇಳಲಾಗುತ್ತೆ. ನಂತರ ಮುನಿಗಳು, ತ್ಯಾಗಿಗಳು ಅವರ ಒಂದು ಸಾನ್ನಿಧ್ಯ ಸಿಕ್ಕರೆ ಆಚಾರ್ಯ ಭಕ್ತಿ ಮಾಡುವಂಥದ್ದು ಅವಕಾಶ ಸಿಗುತ್ತೆ. ಅವರ ಪ್ರವಚನ ಉಪದೇಶಗಳು ಸಿಕ್ಕರೆ ಪ್ರವಚನ ಭಕ್ತಿ ಮಾಡುವಂಥ ಅವಕಾಶ ಕೇವಲ ಈ 10 ದಿವಸದಲ್ಲಿ ಮಾತ್ರ ಸಿಗುವಂಥದ್ದು. ಒಂದೇ ಸಮಯದಲ್ಲಿ ಒಂದೇ ಜಾಗದಲ್ಲಿ ಈ 4 ಭಕ್ತಿಗಳನ್ನು ಮಾಡಲಿಕ್ಕೆ ಸಿಗುತ್ತೆ. ಯಾಕೆ ಬೇರೆ ಸಂದರ್ಭದಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ, ಲೋಕ ವ್ಯವಹಾರದಲ್ಲಿ ಬೇರೆ ಬೇರೆ ಸಂದರ್ಭದ ಒಂದು ಅಡಚಣೆಗಳು ಬೇರೆ ಇರುತ್ತೆ. ಈಗ ಮಾಘ ಮಾಸದಲ್ಲಿ ಯಾಕೆ ಮಾಡಲ್ಲ ಶ್ರಾವಕರು, ಚೈತ್ರ ಮಾಸದಲ್ಲಿ ಯಾಕೆ ಮಾಡೋದಿಲ್ಲ ಅಂತ ಹೇಳಿದ್ರೆ, ಲೋಕ ವ್ಯವಹಾರದಲ್ಲಿ ಅವರವರ ಒಂದು ವೃತ್ತಿ ಪ್ರವೃತ್ತಿ ಅವು ಬೇರೆ ಬೇರೆ ಇರ್ತವೆ. ಆ ನಿಟ್ಟಿನಲ್ಲಿ ಸಹಜವಾಗಿ ಈ ಭಾದ್ರಪದ ಮಾಸ ವಾತಾವರಣದಲ್ಲೂ ಸರಿಯಾಗಿರುತ್ತೆ. ನಂತರ ಜನರಿಗೆ ಧರ್ಮ ಮಾಡಲಿಕ್ಕಾಗಿ ಈ ಸಂದರ್ಭ 15-20 ದಿವಸ ಒಂದು ಉಚಿತವಾಗಿರುತ್ತೆ. ಯಾವುದೇ ಧಾನ್ಯ ಬಿತ್ತುವಂಥದ್ದು, ನಾಟಿ ಮಾಡುವಂಥದ್ದು, ಬೇರೆ ಎಲ್ಲ ರೀತಿಯಲ್ಲೂ ಮಳೆ ನಿಂತ ಒಂದು 10-15 ದಿವಸ ಮೊದಲು ಮಳೆಗಾಲ ಅಂದರೆ ಈ ಜ್ಯೇಷ್ಠ ಮಾಸದಿಂದಲೇ ಶುರುವಾಗೋದು. ಜ್ಯೇಷ್ಠ ಮುಗೀತು ಅಂದ ತಕ್ಷಣ ಆಷಾಢ, ಶ್ರಾವಣ ಮತ್ತು ಭಾದ್ರಪದ 2-2.5 ತಿಂಗಳು ಈ ಮಳೆಗಾಲ ಇರ್ತಾಯಿತ್ತು. ಈಗ ಈ ವರ್ಷ ಜಾಸ್ತಿ ಆಗಿರ್ಬೋದು. ಆದರೆ ಅಷ್ಟು ತಿಂಗಳಲ್ಲಿ ಎಲ್ಲರದ್ದು ಕೃಷಿ ಚಟುವಟಿಕೆಗಳು ಮುಗೀತಿರ್ತಿತ್ತು. ಯಾಕೆಂದರೆ ಈ ಭೂಮಿ ಕೃಷಿ ಪ್ರಧಾನವಾದಂಥದ್ದು, ಋಷಿಗಳಿಂದ ನಡೆಸಲ್ಪಟ್ಟಂಥದ್ದು ಆಗಿರೋದ್ರಿಂದ ಯಾವಾಗಲೂ ಈ ಒಂದು ಸಂದರ್ಭ ಭಾದ್ರಪದದ 15-20 ದಿವಸ ಉಚಿತವಾಗಿ ಇರುತ್ತೆ ಸಮಯ. ಅದಕ್ಕಾಗಿ ಎಲ್ಲ ಪರ್ವಗಳು, ತಿಥಿಗಳು ಈ ಸಂದರ್ಭದಲ್ಲಿ ಹೆಚ್ಚು ಮಾನ್ಯತೆ ಇರುವಂಥದ್ದು. ಜೈನ ಧರ್ಮದ ಜೊತೆ ಜೊತೆಗೆ ಸನಾತನ ಧರ್ಮದ ಪರ್ವಗಳು ಈ ಒಂದು ಸಂದರ್ಭದಲ್ಲೇ ಹೆಚ್ಚು ಇರುವಂಥದ್ದು. ಗಣೇಶ ಚತುರ್ಥಿ ಇರ್ಬೋದು, ಗೌರಿ ಪೂಜೆ ಇರ್ಬೋದು, ಶ್ರಾವಣ ಮಾಸದ ಪೂಜೆಗಳಿರ್ಬೋದು, ನಂತರ ಭಾದ್ರಪದದಲ್ಲಿ ಬೇರೆ ವ್ರತ ಇರುವಂಥದ್ದು. ಈ ನಿಟ್ಟಿನಲ್ಲಿ ಈ ಸಂದರ್ಭ ಬಹಳ ಪ್ರಶಸ್ತ ಇದೆ ಅಂಥೇಳಿ ಮಾಡ್ತಾರೆ. ಅದಕ್ಕೆ ಅಹೋ ಭಾಗ್ಯಂ, ಈ ಒಂದು ಭಾದ್ರಪದ ಮಾಸ ಅಂತ ಹೇಳಿದ್ರೆ ನಮಗೊಂದು ಭಾಗ್ಯ. ಯಾಕೆಂದರೆ ಇದರಲ್ಲಿ ಆತ್ಮತತ್ವವನ್ನು, ಆತ್ಮಧರ್ಮವನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಈ ದಶಲಕ್ಷಣ ಧರ್ಮದ ಪೂಜೆ ಪುನಸ್ಕಾರಗಳನ್ನು ಮಾಡಿರ್ತೇವೆ. ಆ ಮೊದಲು ಕ್ಷಮೆಯಿಂದ ಆರಂಭವಾಗಿತ್ತು. ಅಲ್ಲಿ ಧರ್ಮವನ್ನು ನಾವು ಧಾರಣೆ ಮಾಡಿದ್ವಿ. ಈ 10 ದಿವಸಗಳಲ್ಲಿ ನಾವು ಮಾಡುವಂಥ ಧರ್ಮದ ಆಚರಣೆ ಸಂದರ್ಭದಲ್ಲಿ ಮನವಚನ ಕಾಯಗಳಿಂದ ಯಾವುದೇ ರೀತಿಯಿಂದ ಕೃತಕಾಲಿತ ಅನುಮೋದನೆಯಿಂದಲ್ಲದೆ ಏನಾದರೂ ನಮ್ಮಿಂದ ದೋಷಗಳಾಗಿದ್ದರೆ, ತಪ್ಪುಗಳಾಗಿದ್ದರೆ, ಆ ಪರ್ವದಿನಗಳ ಜೊತೆ ಜೊತೆಗೆ ವರ್ಷ ಪೂರ್ತಿ ನಮ್ಮಿಂದ ಯಾವುದೇ ರೀತಿಯ ದುಷ್ಕೃತ್ಯಗಳು, ಪಾಪದೋಷಗಳು ಆಗಿದ್ದರೆ ಅವುಗಳಿಗೆಲ್ಲರಿಗೂ ಸಹ ಭಗವಂತನ ಸಾನ್ನಿಧ್ಯದಲ್ಲಿ ಇದ್ದು ನಾವು ಯಾರಿಗೆ ಯಾರ ಜೊತೆಗೆ ನಮ್ಮ ವ್ಯವಹಾರ ತಪ್ಪುಗಳಾಗಿರ್ಬೋದು ಅಂತ ನಮಗೆ ಗೊತ್ತಿದೆಯೋ ಅವರ ಜೊತೆಗೆ ಕ್ಷಮೆಯನ್ನು ಕೇಳುವ ಮೂಲಕವಾಗಿ ಈ ಒಂದು ಕ್ಷಮಾವಾಣಿ, ಮೊದಲು ಕ್ಷಮಾ ಧರ್ಮ, ಇದು ಕ್ಷಮಾವಾಣಿ, ಇದನ್ನು ಬಾಯಿ ಬಿಟ್ಟು ಕೇಳುವಂಥದ್ದು. ನಾವು ದೇವ್ರ ಮುಂದೆ ಕೈ ಮುಗಿದ್ರೆ ಎಲ್ಲರಿಗೂ ಸೇರುತ್ತೆ ಅಂತಲ್ಲ, ನಾವು ಯಾರ ಜೊತೆಗೆ ತಪ್ಪು ಮಾಡಿದ್ವಿ ಅವ್ರ ಜೊತೆಗೆ ಹೋಗಿ ಬಾಯಿ ಬಿಟ್ಟು ಹೇಳಬೇಕು, ನನ್ನಿಂದ ತಪ್ಪಾಗಿದೆ, ನನಗೆ ಕ್ಷಮಿಸು ಅಂತ. ವಾಣಿ ಅಂದರೆ ಬಾಯಿ ಬಿಟ್ಟು ಕೇಳಬೇಕು. ಎಲ್ಲ ತಿಳ್ಕೊಳ್ಳೋದು ಕ್ಷಮ ಅಂದರೆ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ಅಂದರೆ ಅದಾಗಲ್ಲ. ಕ್ಷಮೆ ಅಂದರೆ ಯಾವಾಗಲೂ ನಾವು ಹಿಂಗೆ ಕೇಳ್ತೀವಿ ಕ್ಷಮೆ ಕೊಡಿ ಅಂತ. ನಮ್ಮ ಮನಸ್ಸು, ವಚನ ಮತ್ತು ಕಾಯ ವಿಧೇಯವಾಗಿರಬೇಕು. ಅಲ್ಲಿ ಹಿಂಗೆ ಕುಟ್ಕೊಂಡು ಗಟ್ಟಿಯಾಗಿ ಕೂತ್ಕೊಂಡು ಕ್ಷಮಿಸ್ಬಿಡಿ ಹಂಗೆ ಯಾರು ಕ್ಷಮೆ ಅಂತ ಹೇಳಿದ್ರೆ ಅದರಲ್ಲಿ ಯಾವಾಗಲೂ ಮೃದುತ್ವ ಮತ್ತು ವಿನಯ ಬಂದೇ ಬರುತ್ತೆ. ಹಾಗಾಗಿ ಯಾವುದೇ ರೀತಿಯಾದಂಥ ತಪ್ಪುಗಳು ನಮ್ಮಿಂದ ಆಗಿದೆ ಅನ್ನುವಂಥದ್ದು ನಮಗೆ ಮನವರಿಕೆ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ವಿಧೇಯತೆಯಿಂದ ನಾವು ಕೇಳಲೇ ಒಪ್ಪುವ ಪರಿಪಾಟಿ. ನಮ್ಮಿಂದ ತಪ್ಪಾಗಿದೆ ಅನ್ನೋದು ನಮಗೆ ಗೊತ್ತಿದೆ, ವಿವೇಕದಿಂದಲೇ ನಮಗೆ ಗೊತ್ತಿದೆ. ನಡೆಯುವಾಗ, ಕುಳಿತುಕೊಳ್ಳುವಾಗ, ಮಾತನಾಡುವಾಗ ಅನೇಕ ಸಂದರ್ಭಗಳಲ್ಲಿ ನಮ್ಮಿಂದ ತಪ್ಪಾಗಿರುತ್ತೆ. ನಾವು ಯಾರ ಜೊತೆಗೆ ನಮ್ಮ ಸಂಪರ್ಕ ಆಗಿದೆ ಅವ್ರ ಜೊತೆಗೆ ಮೊದಲು ಕ್ಷಮೆ ಕೇಳುವಂಥದ್ದು. ಯಾರು ಕ್ಷಮೆನೇ ಇರಲ್ಲ, ಅವರೆಲ್ಲರೂ ಫಸ್ಟ್ ತಪ್ಪು ಮಾಡೋದು ಪಕ್ಕದ ಮನೇಲಿ ಅಲ್ಲೇ ಇರ್ತಾರೆ, ಕ್ಷಮೆ ಕೇಳೋದು ಮಾಡ್ತೀವಿ ಎದುರುಗಡೆ ಮನೆ ಹತ್ರ ಕೇಳಿರ್ತಾರೆ. ಯಾರು ಮೂರೊತ್ತು ಚೆನ್ನಾಗೇ ಮಾತಾಡ್ತಿರ್ತಾರೆ ಅವ್ರ ಹತ್ರ ಹೋಗಿ ಕ್ಷಮೆ ಕೇಳ್ತಾರೆ. ಇಲ್ಲಿ ಜಗಳ ಮಾಡ್ಕೊಂಡವ್ರು ಪಕ್ಕದ ಮನೇಲೇ ಇದ್ದಾರೆ, ಅವ್ರ ಹತ್ರ ಕೇಳಲ್ಲ, ಅವರೇ ಬಂದು ಕೇಳಲಿ ಆಮೇಲೆ ನೋಡುವ ಅಂತ ಹೇಳ್ತಾರೆ. ಅದು ಮತ್ತೆ ಆವತ್ತಿನ ದಿವಸ ಮುಗಿದೋದ್ರೆ ಮುಂದಿನ ವರ್ಷ ನೋಡೋಣಂತೆ, ಅವರಾಗೆ ಯಾವಾಗ ಬರ್ತಾರೆ ಎಲ್ಲರ ಸಿಕ್ಕರೆ ಅವ್ರಿಗೆ ಬಂದು ಕೇಳಿ ಕೇಳಿ ತೊಂದರೆ ಇಲ್ಲ ಅಂತಾರೆ. ಹಾಗಾಗಿ ಅದಕ್ಕೆ ಆಚಾರ್ಯ ಹೇಳಿರುವಂಥದ್ದು ಇಲ್ಲಿ ಕ್ಷಮೆ ಅನ್ನುವಂಥದ್ದು ವಿಧೇಯತೆ. ನಾವು ನಯ ವಿನಯದಿಂದ ಕ್ಷಮೆಯನ್ನು ಕೇಳಬೇಕು, ಬಗ್ಗಿ ಕೇಳಬೇಕು ಅಂತ. ನಾವು ಕ್ಷಮೆಯನ್ನು ಕೇಳಬೇಕು, ಹಾಗೆ ಕ್ಷಮೆಯನ್ನು ಕೊಡಬೇಕು. ಅಷ್ಟೇ ಉದಾರ ಭಾವನೆಯಿಂದ ನಾವು ಕ್ಷಮಿಸಿದ್ದೀವಿ ಅಂತೇಳಿ. ಕಮ್ಮಾಮಿ ಸರ್ವಜೀವಾಣಂ ಸರ್ವೇ ಜೀವ ಕಮಂತುಮೆ ಮಿತ್ತಿಮೆ ಸರ್ವಭೂಯೇಸು ವೈರಂ ಮಜ್ಜಂ ನ ಕೀಣಮೆ. ಅಂದರೆ ನಾನು ಎಲ್ಲ ಜೀವಿಗಳ ಹತ್ರ ಕ್ಷಮೆಯನ್ನು ಕೇಳ್ತಿದ್ದೀನಿ, ಹಾಗೆ ಎಲ್ಲ ಜೀವಿಗಳಲ್ಲೂ ನನ್ನನ್ನು ಕ್ಷಮಿಸಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ. ನನ್ನ ಸಂಪರ್ಕ ಯಾವುದೆಲ್ಲ ಜೀವಿಗಳ ಜೊತೆಗಿದೆ, ಈ ಮನುಷ್ಯ ಲೋಕದಲ್ಲಿರ್ಬೋದು, ಹಿಂದಿನ ಭವದಲ್ಲಿರ್ಬೋದು, ಅಥವಾ ಮುಂದಿನ ಭವಕ್ಕೆ ಆ ಜೀವ ಹೋಗಿರ್ಬೋದು, ನನ್ನ ಈ ತಪ್ಪಿನಿಂದ ಈ ಭವದಲ್ಲಿ ಆ ಎಲ್ಲ ಜೀವಿಗಳ ಜೊತೆಗೂ ನನ್ನ ಸಂಪರ್ಕ ಯಾವ ಯಾವ ಜೀವಿಗಳ ಜೊತೆಗೆ ಆಗಿದೆ, ಆ ಎಲ್ಲ ಜೀವಿಗಳ ಜೊತೆಗೆ ನಾನು ಕ್ಷಮೆಯನ್ನು ಕೇಳೋದ್ರ ಜೊತೆಗೆ ಅವುಗಳನ್ನು ನಾನೂ ಸಹ ಕ್ಷಮಿಸಿದ್ದೀನಿ ಅಂತ. ಕೆಲವರು ವಿಚಾರ ಇರುತ್ತೆ, ಹೌದು ತಪ್ಪಾಯಿತು, ಅದು ಕ್ಷಮೆ ಕೇಳಬೇಕು ಅನ್ನೋಷ್ಟು ಅವ್ರು ನಮ್ಗೆ ಸಿಗಲಿಲ್ಲ, ಅಥವಾ ಅವರು ಕ್ಷಮೆ ಕೇಳೋ ಘಟನೆ ಆಗಿ ಕೆಲವೇ ಕ್ಷಣದಲ್ಲಿ ತೀರೋದ್ರು ಅಥವಾ ಏನೋ ಆದರು, ಮತ್ತು ಹಂಗಾರೆ ಅವ್ರು ನಮ್ಮ ಮೇಲೆ ಸಿಟ್ಟಿಟ್ಕೊಂಡೇ ಹೋಗಿ ಮುಂದಿನ ಭವಕ್ಕೂ ಮತ್ತು ವಾಪಸ್ ಕಮಟನ್ ಥರ ವಾಪಸ್ ಬಂದು ಕಾಣಿಸಿದ್ರೆ ಏನು ಮಾಡೋದು ಅಂತ. ಅದಕ್ಕೆ ಬಂದರೆ ಅವಾಗಲೂ ಕ್ಷಮೆ ಕೇಳಬೇಕು ನಾವು. ನಿಮಗೆ ಆ ಥರ ಇದೆ ಅಂದರೆ ನೀವು ನಿಮ್ಮಿಂದ ಆಗಿದೆ ಅನ್ನೋಂಥ ಮನವರಿಕೆ ನಿಮಗೆ ಗೊತ್ತಿದ್ದರೆ, ನನ್ನಿಂದ ತಪ್ಪಾಗಿತ್ತು, ಆ ಜೀವ ಪರ್ಯಾಯವನ್ನು ಬದಲಾಯಿಸಿದೆ ಅಂದ ತಕ್ಷಣ ಎಲ್ಲ ಮುಗೀತು ಅಂತಲ್ಲ, ಆ ಜೀವ ಮತ್ತೆ ವಾಪಸ್ ಬರ್ಬೋದು ಬೇರೆ ರೀತಿಯಲ್ಲಿ. ಅದಕ್ಕೆ ನಾವು ಆ ಜೀವಿ, ಅದು ಜೀವಿ ಹೋದ್ಮೇಲೆ ಗೊತ್ತಾಯ್ತಲ್ಲ ಹೋಯ್ತು ಅಂತ. ಜೀವಿ ಮರಣ ಆಯಿತು ಅಂತ ಹೇಳಿದ್ರೆ ಎಲ್ಲ ಗೊತ್ತಾಯ್ತಲ್ವಾ, ಮರಣ ಆದಮೇಲೆ ಜೀವಿಯ ಈ ಒಂದು ಪರ್ಯಾಯ ಮುಗಿದಿದೆ ಅಂತೇಳಿ. ಅದಕ್ಕೋಸ್ಕರ ಆ ಪರ್ಯಾಯ ಬದಲಾದರೂ ಪರಿಣಾಮ ಬದಲಾಗಲ್ಲ, ಆ ಜೀವಿಯ ಪರಿಣಾಮ ಅದೇ ರೀತಿ ಇರ್ಬೋದಲ್ಲ. ಕಮಟ ಪರ್ಯಾಯ ಬದಲಾಯಿತು, ಅದರ ಪರಿಣಾಮ ಅದೇ ರೀತಿ ಇತ್ತು. ಹಾಗಾಗಿ ಅವನ ಪರಿಣಾಮ 10 ಭವದವರೆಗೂ ಒಂದೇ ರೀತಿ, ಈ ಜೀವದಿಂದ ನನಗೆ ಹಾನಿ ಆಯಿತು, ಈ ಜೀವದಿಂದ ನನಗೆ ಅಪಮಾನ ಆಯಿತು, ಇವನಿಂದಲೇ ನನ್ನ ದುರ್ಗತಿ ಆಯಿತು ಅಂತೇಳಿ ಕಮಟ ಪ್ರತಿ ಒಂದು ಭವದಲ್ಲೂ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಬಂದು ಕೊನೆಗೆ ತೀರ್ಥಂಕರರ ಭವದಲ್ಲಿ ಅವನು ತನ್ನ ಪಶ್ಚಾತ್ತಾಪವನ್ನು ಪಟ್ಟು ಕ್ಷಮೆಯನ್ನು ಕೇಳಿ ಸಮ್ಯಕ್ತು ಸಂಪನ್ನಾದ ಅಂತ ಹೇಳ್ತಾರೆ. ಆದರೆ ಅದೇ ಇನ್ನೊಂದು ಮುಖದಿಂದ ನೋಡಿದಾಗ ಪಾರ್ಶ್ವನಾಥ ಸ್ವಾಮಿಗೆ ಮೊದಲನೇ ಭಾವದಲ್ಲಿ ಅವನೆಲ್ಲವನ್ನ ಕ್ಷಮೆ ಕೊಟ್ಟಿದ್ದ. ಆಗಲಿ ನನ್ನ ಒಂದು ನಿಮಿತ್ತದಿಂದ ಇರ್ಬೋದು, ನನ್ನ ಹೆಂಡತಿ ಅಥವಾ ರಾಜ ಇತ್ಯಾದಿ ಯಾರೇ ಇಂದಲೂ ನಿನ್ಗೆ ಶಿಕ್ಷೆ ಕೊಟ್ಟಿರ್ಬೋದು, ಆದರೆ ನಾನು ನಿನ್ನನ್ನು ಕ್ಷಮಿಸ್ತೀನಿ, ಏನೇ ನೀನು ತಪ್ಪು ಮಾಡಿರ್ಬೋದು, ನನ್ನ ಮನಸ್ಸಲ್ಲಿ ಯಾವುದೇ ಕ್ಲೇಶ ಇಲ್ಲ, ಕ್ಷಮಿಸ್ಬಿಡು, ನಾನು ಕ್ಷಮಿಸ್ಬಿಟ್ಟಿದ್ದೀನಿ, ನೀನು ಮನಸ್ಸಲ್ಲಿ ಇಟ್ಕೋಬೇಡ, ಬಿಟ್ಬಿಡು ಅಂತ ಹೇಳಿದ್ರೆ ಅವನ ತಲೆ ಮೇಲೆ ಕಲ್ಲೇ ಬಿಟ್ಟ, ನಿನ್ನಿಂದಲೇ ಆಗಿದ್ದು ಅಂತೇಳಿ ಅವನ ತಲೆ ಮೇಲೆ ಕಲ್ಬಿಟ್ಟ. ಆದರೆ ಆ ಸಮಯದಲ್ಲಿ ಅವನಿಗೆ ವ್ಯಾಕುಲತೆ ಇತ್ತಲ್ವಾ, ಪಾರ್ಶ್ವನಾಥನ ಜೀವಕ್ಕೆ ಮರುಬುದ್ಧಿಗೆ ವ್ಯಾಕುಲತೆ ಇತ್ತು, ನನ್ನಿಂದ ನನ್ನ ಅಣ್ಣನಿಗೆ ತೊಂದರೆ ಆಗಿದೆ, ಇವನಿಗೆ ನನ್ನಿಂದ ದುಃಖ ಅನುಭವಿಸ್ತಿದ್ದೇನೆ, ಏನೇ ಆದರೂ ನನ್ನ ಅಣ್ಣ ಇವನು ಅನ್ನುವಂಥ ಅನುಭೂತಿ ಇತ್ತು, ಇವನಿಗೆ ಅಪಮಾನ ಆಗ್ತಿದೆ ಅಂತ ಒಂಥರ ಆರ್ತರೌದ್ರ ಮನಸ್ಸಿನಲ್ಲಿ ಭಾಳ ವಿಕಲ್ಪ ಇದೆ ಸತ್ತು ಅವನು ಆ ಜೀವ ಪಾರ್ಶ್ವನಾಥ ಜೀವ ಹಾವಾಗಿ ಹುಟ್ಟಿತು, ಆನೆಯಾಗಿ ಹುಟ್ಟಿತು, ಆನೆಯಾಗಿ ಹುಟ್ಟಿತು, ತ್ರಿಯಂಚ ಪ್ರಾಣಿ ಗತಿ ಬಂದಾಯಿತು. ಆದರೆ ಆ ಸಂದರ್ಭದಲ್ಲಿ ಆ ಆನೆಗೆ ಮುನಿಗಳ ಉಪದೇಶ ಸಿಕ್ಕಿದ್ದು, ಪರ್ಯಾಯ ಜಾತಿ ಸ್ಮರಣೆ ಆಗಿದ್ದರಿಂದ ನಾ ಹಿಂದೆ ಈ ಥರ ಒಂದು ಘಟನೆಯಿಂದ ನನಗೆ ಈ ದುರ್ಗತಿ ಬಂತು, ಇನ್ನು ಮುಂದಾದರೂ ನಾನು ಈ ರೀತಿ ವಿಚಾರಗಳನ್ನು ಮಾಡಬಾರ್ದು, ನಾ ಹಿಂದಿನ ಭಾವದಲ್ಲೇ ಕ್ಷಮೆ ಕೊಟ್ಟಿದ್ದೆ, ಆದರೂ ಇವನು ನನ್ನ ಮೇಲೆ ಕ್ಷಮೆ ಕೊಡದೆ ನನ್ನ ಮೇಲೆ ಈ ರೀತಿಯಾದಂಥ ಹಾನಿ ಮಾಡ್ದ, ಆದರೂ ಈ ಜೀವನ ನಾನು ಕ್ಷಮಿಸ್ತೀನಿ, ಇನ್ನು ಮುಂದೆ ಆದರೂ ಈ ಜೀವನ ನನಗೆ ಯಾವುದೇ ರೀತಿ ಹಾನಿ ಮಾಡದೇ ಇರಲಿ, ನನ್ನಿಂದಲೂ ಅದು ಜೀವಕ್ಕೆ ಯಾವುದೇ ವಿಕಲ್ಪ ಆಗದೇ ಇರಲಿ ಅಂತೇಳಿ ಅವನು ಅಲ್ಲೇ ಕೇಳ್ಬಿಟ್ಟ. ಕ್ಷಮೆ ನಂದು ಕ್ಷಮೆ ಇದೆ, ನಾನು ನಿನಗೆ ಕ್ಷಮೆ ಕೊಟ್ಟಿದ್ದೀನಿ ಅಂತ ಹೇಳಿ ಎರಡು ರೀತಿಯಲ್ಲೂ ಕ್ಷಮೆ ಕೇಳಿದ್ರಿಂದ ಅವನಿಗೆ ಅದರಿಂದ ದೇವಗತಿ ಪರ್ಯಾಯ ಬಂದಾಯಿತು. ನಂತರ ಮನುಷ್ಯ ಕೊನೆಗೆ ತೀರ್ಥಂಕರ ಆದ. ಅಂದರೆ ಅವರು ತನ್ನ ಪರ್ಯಾಯವನ್ನು ಬದಲಾಯಿಸ್ಕೊಬಿಟ್ರು. ಅವನ ಥರನೇ ನಾನು ದ್ವೇಷ ಮಾಡಿದ್ರೆ ದುರ್ಗತಿಗೆ ಹೋಗ್ತೀನಿ, ಅವನಿಗೆ ನಾನೆಲ್ಲ ಕ್ಷಮೆ ಕೊಟ್ಟಾಗಿತ್ತು, ಕ್ಷಮೆ ಕೇಳಾಗಿತ್ತು, ಆದರೂ ಅವನ ಪರಿಣಾಮ ನನ್ನ ಮೇಲೆ ಅವನು ನಷ್ಟ ಮಾಡ್ದ. ಆದರೆ ಇನ್ನು ಮುಂದೆ ಅದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ಉಪಯೋಗ ಇಲ್ಲ, ನಾನು ಎಷ್ಟೆಲ್ಲ ಮಾಡಿಯೂ ಈ ಪರಿಣಾಮದಿಂದ ನಾನು ದುರ್ಗತಿಗೆ ಬರಬೇಕಾಯ್ತು ಅಂತ ಹೇಳಿ ಗೊತ್ತಾದ ಮೇಲೆ ಆ ಪರಿಣಾಮವನ್ನೇ ಅವರು ಬಿಟ್ಟರು. ಇನ್ನು ಮುಂದೆ ಈ ಥರದ ಪರಿಣಾಮಗಳನ್ನು, ಭಾವನೆಗಳನ್ನು ಮಾಡಬಾರ್ದು ಅಂತೇಳಿ ಪಾರ್ಶ್ವನಾಥ ಜೀವ ಮಾಡಿದ್ರಿಂದ ಅವರ ಗತಿ ಸುಧಾರಣೆ ಆಗ್ತಾ ಆಗ್ತಾ ಕೊನೆಗೆ ತೀರ್ಥಂಕರ ಭವವನ್ನು ಹೊಂದಿ ಮೋಕ್ಷಕ್ಕೆ ಹೋದರು. ಹಾಗಾಗಿ ನಾವು ಸಹ ಅನೇಕ ಸಂದರ್ಭದಲ್ಲಿ ಅಂತೀವಿ, ನಮ್ಮ ಜೊತೆಗೆ ಯಾರ್ದು ಆ ಥರದ ಘಟನೆಗಳಾಗಿದೆ, ಅವ್ರು ನಮ್ಮ ಕಣ್ಣಿಗೆ ಸಿಗದೇ ಇರ್ಬೋದು, ಅಥವಾ ಅವರ ಒಂದು ಅಂತ್ಯ ಆಗ್ಬೋದು, ಏನಾದರೂ ಇರ್ಬೋದು. ಆದರೆ ನಾವು ಅವ್ರ ಹತ್ರ ಹೇಗೆ, ನಾವು ಅಲ್ಲಿ ಸ್ವರ್ಗಕ್ಕೆ ಹೋಗಿ ಕ್ಷಮೆ ಕೇಳ್ಕೊಬರೋದಾ, ನರಕಕ್ಕೆ ಹೋಗಿ ಹಂಗಲ್ಲ. ನಾವು ಇರುವ ಜಾಗದಲ್ಲೇ ಮನಃಪೂರ್ವಕವಾಗಿ ದಿನ ಅವ್ರ ಹತ್ರ ನಾವು ಕ್ಷಮೆ ಕೇಳಿದ್ದೀವಿ, ನಾವು ಅವ್ರನ್ನ ಕ್ಷಮಿಸಿದ್ದೀನಿ ಅನ್ನೋಂಥದ್ದು. ಸಾಮಾಯಿಕ ಪ್ರತಿಕ್ರಮಣ ಯಾಕೆ ಶ್ರಾವಕರಿಗೆ, ಮುನಿಗಳಿಗೆ ಎಲ್ಲರಿಗೂ ಕಂಪಲ್ಸರಿ ಮಾಡಿದ್ದಾರೆ ಅಂದರೆ ಇದೆ. ನಮಗೆ ಗೊತ್ತಿದ್ದನ್ನು ತಕ್ಷಣ ನಾವು ಇದು ಮಾಡ್ತೀವಿ, ಆದರೆ ಗೊತ್ತಿಲ್ಲದೆ ಇರುವಂಥದ್ದು ಅನಾದಿ ಕಾಲದಿಂದ ನಮ್ಮ ಜೊತೆಗೆ ಅಂಟ್ಕೊಂಡಿದೆ. ನಮ್ಮ ಮನಸ್ಸಿನ ಪರಿಣತಿ ಬೇರೆ ಜೀವಕ್ಕೆ ಗೊತ್ತಾಗುತ್ತೆ, ಎಲ್ಲೇ ಇರಲಿ. ಈ ಹಿಂದೆಲ್ಲ ನೀವೆಲ್ಲ ಈಗೆಲ್ಲ ಪಂಚಮ ಕಾಲ ದೇವತೆಗಳು ಬರಲ್ಲ, ಆದರೆ ಹಿಂದಿನ ಕಾಲದಲ್ಲೆಲ್ಲ ನೀವೆಲ್ಲ ಮೂವಿಯಲ್ಲೆಲ್ಲ ನೋಡಿದಿರಲ್ಲ, ನೀವೆಲ್ಲ ದೇವರನ್ನು ಧ್ಯಾನ ಮಾಡ್ಕೊಂಡ ತಕ್ಷಣ ದೇವರು ಪ್ರತ್ಯಕ್ಷ ಆಗಿ ಇದು ಮಾಡ್ತಿರ್ತಾರೆ. ದೇವ್ರಿಗೆ ಹೆಂಗೆ ಗೊತ್ತಾಗಬೇಕು? ಅವಾಗ ಏನಾರು ಮೊಬೈಲ್ ಇತ್ತಾ? ಇಲ್ಲ. ನಮ್ಮ ಮನಸ್ಸಿನಲ್ಲಿ ಯಾವ ಪರಿಣಾಮ ಇದೆ ಅದು ಆ ಸಂಬಂಧಪಟ್ಟವರಿಗೆ ಗೊತ್ತಾಗುತ್ತೆ. ಹಾಗೆ ಈಗಲೂ ನಾವು ಮನುಷ್ಯರಾಗಿದ್ದರೂ ದೇವತೆಗಳು ಬರದಲೇ ಇರ್ಬೋದು, ಅವ್ರು ಯಾರು ಇಲ್ಲಿ ಬರದಲೇ ಇರ್ಬೋದು, ನಮ್ಮ ಮನಸ್ಸಿನ ಪರಿಣತಿ ಆ ಯಾವ ಜೀವಕ್ಕೆ ತಲುಪಬೇಕು ಆ ಜೀವಕ್ಕೆ ತಲುಪೇ ತಲುಪುತ್ತೆ. ಅದನ್ನು ಇಂಗ್ಲೀಷ್ನಲ್ಲಿ ಹೇಳ್ತಾರಲ್ಲ, ಟೆಲಿಪತಿ. ನಾವು ಏನು ಅನ್ಕೊಳ್ತೀವಿ ಇನ್ನೊಬ್ಬರಿಗೆ ಗೊತ್ತಾಗುತ್ತೆ ಅಂತ. ನಮ್ಮ ನಿಜವಾಗಿಯೂ ನಾವು ಆ ಥರ ವಿಚಾರ ಮಾಡ್ತೇನೆ ಇದ್ದೀವಿ ಅಂದರೆ ಅವರಿಗೆ ಗೊತ್ತಾಗೇ ಗೊತ್ತಾಗುತ್ತೆ. ಕೆಲವ್ರು ಹೇಳ್ತಾರಲ್ಲ, ನಾನು ಅದೇ ಅಂದ್ಕೊಂಡೆ, ನೀನು ಹೆಂಗೆ ಅಂದ್ಕೊಂಡೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಟೆಲಿಪತಿ ಅಂತಾರೆ. ನಿಜವಾಗಿಯೂ ನಾವು ಅದನ್ನು ಒಳ್ಳೇದಿರ್ಬೋದು ಕೆಟ್ಟದ್ದಿರ್ಬೋದು, ಇಬ್ಬರು ಒಂದೇ ಥರದ ವಿಚಾರ ಮಾಡ್ತಾ ಇದ್ದಾರೆ ಅಂದಾಗ ಅವ್ರು ಆ ಎರಡೂ ವಿಚಾರಗಳು ಮ್ಯಾಚ್ ಆಗ್ತವೆ. ಹಾಗೆ ನಾವು ನಿಜವಾಗಿಯೂ ಅವ್ರನ್ನ ಮನಸ್ಪೂರ್ವಕವಾಗಿ ಕ್ಷಮೆಯನ್ನು ಕೊಡ್ತಲೇ ಇದ್ದೀವಿ ಅಂತ ಹೇಳಿದ್ರೆ ಆ ಜೀವ ಸ್ವೀಕಾರ ಮಾಡುವ ಮನ ಇದ್ದರೆ ಅದನ್ನು ಅಲ್ಲೇ ಅದು ಕ್ಷಮಿಸಲಬಹುದು, ಇಲ್ಲ ಅದಕ್ಕೆ ವಿಪರೀತವಾದ ಭಾವನೆಯೂ ಸಹ ಅದು ತಿಳಿದುಕೊಳ್ಬೋದು. ಆ ನಿಟ್ಟಿನಲ್ಲಿ ನಾವು ಎಲ್ಲೇ ಇದ್ದರೂ ಎಲ್ಲ ಜೀವಿಗಳ ಹತ್ರ ಪ್ರತಿನಿತ್ಯ ನಾವು ಕ್ಷಮೆಯನ್ನು ಕೇಳುವಂಥದ್ದು, ಕ್ಷಮೆಯನ್ನು ಕೊಡುವಂಥದ್ದು, ಕ್ಷಮಾದಾನ, ಕ್ಷಮಾದಾನ, ಕ್ಷಮೆಯನ್ನು ವಾಣಿ, ಕ್ಷಮೆಯಲ್ಲಿ ಕೇಳಿದ್ವಿ ನಾವು, ನಮಗೆ ನಾವು ಕೇಳ್ಕೊಂಡ್ವಿ, ಅವರು ನಮಗೆ ಕ್ಷಮೆಯನ್ನು ಕೊಡಿ ಅಂತ ಹೇಳೋದು ಕ್ಷಮಾದಾನ. ನಾವು ತಪ್ಪು ಮಾಡಿದ್ದೀವಿ, ಅದಕ್ಕೆ ನಮಗೆ ದಾನವಾಗಿ ಕೊಡಿ. ಬೇರೆ ಎಲ್ಲ ಆಹಾರ ದಾನ, ಅಭಯದಾನ, ಶಾಸ್ತ್ರದಾನ, ಔಷಧ ದಾನ ಅದು ಬೇರೆ. ಕ್ಷಮೆಯೂ ಸಹ ನಮಗೆ ದಾನದ ರೀತಿಯಲ್ಲಿ ಬರಲಿ. ಏಕೆಂದರೆ ನಾವು ತಪ್ಪು ಮಾಡಿದ್ದೀವಿ, ನಮಗೆ ಅದರ ಅಗತ್ಯತೆ ಇದೆ. ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಅದು ಕೊರಿಬಾರ್ದು, ನಾನು ತಪ್ಪು ಮಾಡಿದ್ದೀನಿ, ಅವ್ರು ನಂಗೆ ಕ್ಷಮಿಸಿಲ್ಲ, ನನಗೆ ಅದನ್ನು ಅವ್ರ ಮನಸ್ಸಲ್ಲಿ ಏನೋ ವಿಕಲ್ಪ ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಆ ವಿಕಲ್ಪ ಬರಬಾರ್ದು ಅಂತೇಳಿ ನಮ್ಮಿಂದ ಯಾವುದೇ ರೀತಿ ತಪ್ಪಾಗಿದ್ರು ನಾವು ನಿಮ್ಮನ್ನು ಕ್ಷಮಿಸ್ತೀವಿ, ಹಾಗೆ ನೀವು ನಮ್ಮನ್ನು ಕ್ಷಮಿಸಿ, ನಮಗೂ ಕ್ಷಮಾದಾನ ಕೊಡಿ ಅಂತ ಹೇಳಿ ಕೇಳುವಂಥದ್ದೇ ಕ್ಷಮಾವಾಣಿಯಾಗಿದೆ. ಈ 10 ದಿವಸದಲ್ಲಿ ಸಾಮಾನ್ಯವಾಗಿ ಕುಳಿತುಕೊಳ್ಳುವಾಗ, ನಡೆಯುವಾಗ, ಪೂಜೆಯಲ್ಲಿ, ಮಂತ್ರದಲ್ಲಿ ಮತ್ತು ಇನ್ನಿತರ ಸಂದರ್ಭದಲ್ಲೂ ಸಹ ತಪ್ಪುಗಳಾಗಿರ್ತವೆ. ಭಗವಂತನ ಮುಂದೆ ಬರುವಾಗ ವಿಚಾರ ಇದ್ದರೂ ನಾವು ಕುಳಿತ ಮೇಲೆ ಕೆಲವೊಂದು ಸಲ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗಿ ವಿಕಲ್ಪವೂ ಆಗಿರುತ್ತೆ. ಈ ಎಲ್ಲ ದೋಷಗಳನ್ನು ಭಗವಂತನ ಸಾನ್ನಿಧ್ಯದಲ್ಲೇ ಉತ್ತಮ ಕ್ಷಮೆ, ನಾವು ಕ್ಷಮಿಸ್ತೀವಿ, ನಮ್ಮನ್ನು ಕ್ಷಮಿಸಿ ಎನ್ನುವಂಥ ಭಾವನೆ ಮಾಡುವಂಥದ್ದೇ ಕ್ಷಮಾಧರ್ಮವಾಗಿದೆ. ಇವತ್ತಿನ ದಿವಸ ಪೂಜ್ಯ ಆರ್ಯಿಕಾರತ್ನ ಶಿವಮತಿ ಮಾತಾಜಿಯವರ ಸಾನ್ನಿಧ್ಯದಲ್ಲಿ ಈ ಎಲ್ಲ ದಶಲಕ್ಷಣ ಭಾವನೆ ಪೂಜೆಗಳು ನಡೆದಿದೆ. ಹಾಗೆಯೇ ಪೂಜ್ಯ ಮಾತಾಜಿಯವರ ಚಾತುರ್ಮಾಸ ಅತ್ಯಂತ ಸಂತೋಷಪೂರ್ವಕವಾಗಿ, ಆನಂದಪೂರ್ವಕವಾಗಿ ನಡೀತಾ ಇದೆ. ಅವರ ಸಾನ್ನಿಧ್ಯದಲ್ಲಿ ಮುಂದೆ ನವೆಂಬರ್ ತಿಂಗಳ 13ನೇ ತಾರೀಕಿಂದ 20ನೇ ತಾರೀಕು ನಮ್ಮ ದೀಪೋತ್ಸವದವರೆಗೆ, ಅಂದರೆ 8 ದಿವಸಗಳವರೆಗೆ ಇಲ್ಲೇ ಮಠದಲ್ಲೇ ಶ್ರೀ ಇಂದ್ರಧ್ವಜ ಮಹಾಮಂಡಲ ಆರಾಧನೆ ಕಾರ್ಯಕ್ರಮ ನಡೆಯೋದಿದೆ. ಅದರಲ್ಲಿ 458 ದಿನಾಲಯಗಳ ಮೇಲೆ ಧ್ವಜಗಳನ್ನು ಏರಿಸುವಂಥ ಒಂದು ಆರಾಧನೆ. ಅದು ಸೌಧರ್ಮೇಂದ್ರನ ಮೂಲಕವಾಗಿ ಎಲ್ಲೆಲ್ಲಿ ದೇವಸ್ಥಾನಗಳಿದ್ದಾವೆ ಅಲ್ಲಿ ಹೋಗಿ ದೇವಸ್ಥಾನದ ಮೇಲೆ ಪೂಜೆ ಮಾಡಿ ಧ್ವಜ ಏರಿಸ್ತಾನೆ ಎನ್ನುವಂಥದ್ದು ಆ ವಿಧಾನದ ಮಹತ್ವ. ಆ ರೀತಿಯಾಗಿ ಎಲ್ಲ ನಂದೀಶ್ವರ ದೀಪ, ಪಂಚಮೇರು ಸಾಮಾನ್ಯ ದೇವಸ್ಥಾನಗಳು ಈ ಎಲ್ಲ ಸೇರಿ ಒಟ್ಟು 458 ಚೈತ್ಯಾಲಯಗಳಾಗ್ತವೆ. ಅದರಲ್ಲಿ ಧ್ವಜ ಏರಿಸುವಂಥದ್ದೇ ಇಂದ್ರಧ್ವಜ ಆರಾಧನೆ ಅಂತ ಹೇಳ್ತಾರೆ. ಅದನ್ನು ಮೊದಲನೇ ಬಾರಿಗೆ ಶ್ರೀ ಕ್ಷೇತ್ರದಲ್ಲಿ ಆಯೋಜನೆ ಮಾಡಲಾಗ್ತಿದೆ ಪೂಜ್ಯ ಮಾತಾಜಿಯವರ ಸಾನ್ನಿಧ್ಯದಲ್ಲಿ. ಹಿಂದೆಯೂ ಸಹ 3-4 ವರ್ಷದ ಹಿಂದೆ ಪ್ರತಿ ವರ್ಷ ಮಾಡ್ತಿದ್ದೆ ದೀಪೋತ್ಸವದಲ್ಲಿ. ದೇವಸ್ಥಾನ ಜೀರ್ಣೋದ್ಧಾರದ ನಿಮಿತ್ತ ಕೆಲಸ ನಡೆದಿದ್ದರಿಂದ 2-3 ವರ್ಷ ಮಾಡಿರಲಿಲ್ಲ, ಕೊರೋನಾ ಇತ್ಯಾದಿ. ಆದರೆ ಈ ವರ್ಷ ಮತ್ತೆ ಆ ಕಾರ್ಯಕ್ರಮ ನಡೆಸೋದಿತ್ತು. ಅದರ ಜೊತೆಗೆ ಪೂಜ್ಯ ಮಾತಾಜಿಯವರು ಬಂದ ತಕ್ಷಣವೇ ಇಂದ್ರಧ್ವಜ ಆರಾಧನೆ ಮಾಡಿಸೋದಾದರೆ ನಾನು ಚಾತುರ್ಮಾಸ ಇಲ್ಲೇ ಮಾಡ್ತೀನಿ, ಇಲ್ಲಾಂದರೆ ಮುಂದೆ ಹೋಗ್ತೀನಿ ಅಂದ್ರೆ. ಅದಕ್ಕೆ ಮಾತಾಜಿಯವರು ನೀವು ಇನ್ನು ಮುಂದೆ ಹೋಗಬೇಡಿ, ಮುಂದೆ ಹೋಗಿ ವಾಪಸ್ ಬನ್ನಿ, ಇಂದ್ರಧ್ವಜ ಮಾಡಿಸ್ತೀವಿ ಅಂತ ಹೇಳಿದ್ದಕ್ಕೆ ಮಾತಾಜಿಯವರು ಇಲ್ಲೇ ಇದ್ದಾರೆ, ಚಾತುರ್ಮಾಸ ಮಾಡಿದ್ದಾರೆ. ಅವರ ಒಂದು ಗುರುಗಳಾದಂಥ ದೀಕ್ಷಾ ಗುರುಗಳು ಪರಮ ಪೂಜ್ಯ ಗಣನಿ ಆರ್ಯಿಕಾರತ್ನ ಜ್ಞಾನಮತಿ ಮಾತಾಜಿಯವರು ಸುಮಾರು 45-50 ವರ್ಷಗಳ ಹಿಂದೆ ಈ ಇಂದ್ರಧ್ವಜ ಆರಾಧನೆಯ ಸಂಸ್ಕೃತದಿಂದ ಹಿಂದಿಗೆ ಅನುವಾದಿಸಿದರು. ಈಗ ಆ ವಿಧಾನವನ್ನೇ ಇಲ್ಲಿ ಮಾಡಲಾಗುತ್ತೆ. ಕರ್ನಾಟಕದಲ್ಲಿ ಕೆಲವೇ ಕೆಲವು ಕಡೆ ಈ ಆರಾಧನೆ ನಡೆದಿರುವಂಥದ್ದು. ಆ ನಿಟ್ಟಿನಲ್ಲಿ ಇದು ಕ್ಷೇತ್ರದಲ್ಲಿ ಮಾಡಲಾಗುತ್ತೆ. ಎಲ್ಲರಿಗೂ ಪೂಜೆಯಲ್ಲಿ ಕೂತ್ಕೊಳ್ಳಿಕ್ಕೆ ಅವಕಾಶ ಇದೆ. ಆ ಧ್ವಜಗಳನ್ನು ದೇವರ ಒಂದು ಮಂಟಪದ ಮೇಲೆ, ಮೂರ್ತಿಯ ದೇವಸ್ಥಾನದ ಮೇಲೆ ಏರಿಸಲಿಕ್ಕೆ ಅವಕಾಶ ಇರುತ್ತೆ. ಅದನ್ನು ಮುಂದಿನ ದಿನದಲ್ಲಿ ಎಲ್ಲ ತಯಾರಿ ಬಗ್ಗೆ ಹೇಳಲಾಗುತ್ತೆ. ತಾವು ಹೇಳಿ ತಮ್ಗೆ ಗೊತ್ತಿರೋರಿಗೂ ತಿಳಿಸ್ಬೋದು. 13 ನವಂಬರಿಂದ ಹಿಡಿದು 20 ನವೆಂಬರ್ ಪಂಚಮಿ, ಅಂದರೆ ನಮ್ಮ ತ್ರಯೋದಶಿ ಆವತ್ತಿಂದ ಹಿಡಿದು ಪಂಚಮಿಯವರೆಗೆ ನಾವು ದೀಪೋತ್ಸವಕ್ಕೆ ಸರಿಯಾಗಿ ರೀತಿಯಲ್ಲಿ ಇದು ಮಾಡ್ಕೊಂಡು ಇದು ಮಾಡ್ತಿರೋದು. 8 ದಿವಸಗಳ ಆರಾಧನೆ ಇದೆ. ತಾವೆಲ್ಲರೂ ಆ ಆರಾಧನೆಯಲ್ಲಿ ಭಾಗವಹಿಸಿ ಮತ್ತೊಬ್ಬರಿಗೂ ಬರುವಂತೆ ಪ್ರೇರಣೆ ಮಾಡಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ. ಹಾಗೆ ತಾವೆಲ್ಲರೂ ಪ್ರತಿ ವರ್ಷದಂತೆ ದಶಲಕ್ಷಣ ಪೂಜೆಗಳನ್ನು ಅತ್ಯಂತ ಶ್ರದ್ಧೆ ಭಕ್ತಿ ಪೂರ್ವಕವಾಗಿ ಮಾಡಿದ್ದೀರ. ಜೊತೆ ಜೊತೆಗೆ ಅನಂತ ವ್ರತವನ್ನು ಸಹ ಸುಮಾರು ಜನ ಅದನ್ನು ಪಾಲಿಸುವ ಮೂಲಕವಾಗಿ ತಾವೆಲ್ಲ ಪೂಜೆಯನ್ನು ಮಾಡಿದ್ದೀರಾ. ಮತ್ತು ಪುರೋಹಿತರು ಎಲ್ಲ ಶ್ರಾವಕರು ಶ್ರದ್ಧೆಯಿಂದ ಈ ಕಾರ್ಯದಲ್ಲಿ ಭಾಗವಹಿಸಿರುವಂಥದ್ದು ನಮಗೆಲ್ಲರಿಗೂ ಅನಾದಿ ಕಾಲದ ಒಂದು ಸಂಸ್ಕಾರ. ಈ ಭಗವಂತನ ಸಾನ್ನಿಧ್ಯದಲ್ಲಿದ್ದು ಭಗವಂತನ ದರ್ಶನ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಸಿಕ್ಕಿದೆ. ಎಷ್ಟೋ ಜನರಿಗೆ ದೇವರ ದರ್ಶನವೇ ಸಿಗೋದಿಲ್ಲ. ಅಂಥದ್ರಲ್ಲಿ ನಮಗೆ ನಮ್ಮ ಎದುರುಗಡೆಗೆ ದೇವಸ್ಥಾನ ಇದೆ, ನಮ್ಮ ಎದುರುಗಡೆಗೆ ಸುಂದರವಾದಂಥ ಭಗವಂತನ ಭವನ ಇರುವಂಥದ್ದು ನಾವು ಪುಣ್ಯ. ಎಷ್ಟೋ ಜನ ದೊಡ್ಡ ಮನೆಯಲ್ಲಿ ಹುಟ್ಟಬೇಕು ಅಂತ ಅಂದ್ಕೊಂಡು ಬರ್ತಾರೆ. ದೊಡ್ಡ ಮನೆ ಅರಮನೆಯಲ್ಲಿ ಹುಟ್ಟುವಂಥದ್ದು ಸೌಭಾಗ್ಯ ಅಲ್ಲ. ಸೌಭಾಗ್ಯ ಯಾವುದು ಅಂತೇಳಿದರೆ ಬೆಳಗ್ಗೆ ಎದ್ದರೆ ನಮಗೆ ಭಗವಂತನ ದರ್ಶನ ಸಿಗುತ್ತಲ್ಲ, ಅದು ನಿಜವಾದಂಥ ಸೌಭಾಗ್ಯ. ಬೇರೆ ಎಲ್ಲ ಆನೆ ಕುದುರೆ ಒಂಟೆ ಅವೆಲ್ಲ ಸೌಭಾಗ್ಯದಲ್ಲ. ಸೌಭಾಗ್ಯ ಯಾವುದು ಅಂತೇಳಿದರೆ ಬೆಳಗ್ಗೆ ಸಂಜೆ ನಮಗೆ ಕಣ್ಣು ಮುಚ್ಚಿದ್ರೆ ಭಗವಂತನ ದರ್ಶನ ಸಿಗುವಂಥ ಯಾವ ಭೂಮಿಲಿ ನಾವು ಹುಟ್ಟುತ್ತೀವೋ ಅದು ನಿಜವಾಗಿಯೂ ಸಂಪನ್ನರು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ದರ್ಶನ ಮಾಡುವಂಥ ಭಾಗ್ಯವೇ ಅಹೋ ಭಾಗ್ಯ. ಅದ್ರ ಜೊತೆಗೆ ಅವರ ಸಾನ್ನಿಧ್ಯದಲ್ಲಿದ್ದು ಭಗವಂತನ ಪೂಜೆ ಆರಾಧನೆಗಳು ಮಾಡುವಂಥದ್ದು ಇನ್ನೂ ವಿಶೇಷತೆ ಇರುತ್ತೆ. ಅದೆಲ್ಲವೂ ನಮ್ಮ ಒಂದು ಒಲಿದು ಬಂದಿರುವಂಥದ್ದು. ತಾವೆಲ್ಲರೂ ಶ್ರದ್ಧೆಯಿಂದ ಭಾಗವಹಿಸ್ತೀರಾ. ಕಳೆದ 13-14 ವರ್ಷಗಳಿಂದಲೂ ಈ ದಶಲಕ್ಷಣ ಪರ್ವ ಅನಂತ ವ್ರತವನ್ನು ಸಹ ಪಾಲಿಸ್ತಿದ್ದೀರಾ. ಎಲ್ಲವೂ ಸಹ ನಿಮ್ಮ ಒಂದು ಪೂರ್ವ ಪುಣ್ಯ ಹಾಗೂ ಭವಿಷ್ಯಕ್ಕೆ ಮಾಡಬೇಕೊಂಡಿರುವಂಥ ತಾವೆಲ್ಲ ಪುಣ್ಯಾಶ್ರವನ್ನು ಮಾಡ್ಕೊಂಡಿದ್ದೀರಾ. ಇದೇ ರೀತಿ ನಮ್ಮ ಇವತ್ತಿನ ದಿವಸ ಕರ್ನಾಟಕ ಭಾರತಾದ್ಯಂತ ಅನೇಕ ಜನ 16 ಉಪವಾಸ ಮಾಡಿದವರು ನಾಳೆ ದಿವಸ ಪಾರಣ ಆಹಾರ ಮಾಡ್ತಾರೆ. 10 ದಿವಸಗಳ ಉಪವಾಸ ಮಾಡಿದವರು ಇವತ್ತೆಲ್ಲ ಆಹಾರವನ್ನು ತೆಗೆದುಕೊಂಡಿರ್ತಾರೆ. ಮುನಿಗಳು, ತ್ಯಾಗಿಗಳು, ಶ್ರಾವಕರು, ವ್ರತಿಕರು ಎಲ್ಲರೂ. ಆ ನಿಟ್ಟಿನಲ್ಲಿ ಅವರೆಲ್ಲ ಮಾಡಿದಂಥ ಈ ದಶಲಕ್ಷಣ ಧರ್ಮದ ಉಪವಾಸ ವ್ರತ ನಿಯಮಗಳ ಒಂದು ಅನುಮೋದನೆಯನ್ನು ಮಾಡುವ ಮೂಲಕವಾಗಿ ಅವರೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಎನ್ನುವಂಥದ್ದನ್ನು ಹೇಳಿ ಅಭಿನಂದಿಸಿ ತಮ್ಮೆಲ್ಲರಿಗೂ ಸಹ ಭಗವಂತನ ಕೃಪೆ ಆಶೀರ್ವಾದ ಯಾವಾಗಲೂ ಪ್ರಾಪ್ತಿಯಾಗಲಿ ಅಂತೇಳಿ ಮಾತುಗಳು ವಿರಾಮ.